ಕೃಷ್ಣರಾಜ ಪಾರ್ಕ್ ಬಿಟ್ಟಿದ್ದಾಕೆ, ಬೆಂಗಳೂರು ಬಿಟ್ಟು ramanagara ಬಂದಿದ್ದಾಕೆ
ಅಲ್ಲ, ಕೃಷ್ಣ ಪಾರ್ಕಲ್ಲಿ ಮೂವತ್ತು ವರ್ಷ ನಮ್ಗೆ ಅವಕಾಶ ಇತ್ತಲ್ಲ, ಕೆಲಸ ಮಾಡ್ತಾಯಿದ್ವು ನಾವು. ಟ್ರೈನಿಂಗ್ ಎಲ್ಲ ಮಾಡಿದಾಗ ನನ್ನ ಸಂಸ್ಥೆನೂ ಅಲ್ಲೇ ಇತ್ತು, ವ್ಯಾಯಾಮ ಶಾಲೆನೂ ಇತ್ತು, ನಮ್ಮ ಜಿಮ್ನಾಸ್ಟಿಕ್ ಕ್ಲಬ್ಬು ಇತ್ತು. ಆ ಸಂದರ್ಭದಲ್ಲಿ ಅವರು ದಿವಾನ್ ಕೃಷ್ಣರಾಯರ ಮೊಮ್ಮಕ್ಕಳು ಹೊರಗಡೆ ಇದ್ದರು, ಫಾರಿನಲ್ಲಿದ್ದರು. ಎಲ್ಲ ಬಂದರು ವಾಪಸ್. ಬಂದಾಗ ಇದು ನಮ್ಮದು ಜಾಗ, ನಮಗೆ ಬೇಕು ಅಂತ ಅವ್ರದ್ದು ಶುರುವಾಯಿತು. ನಮ್ಮದು ಅದು ಪಾರ್ಕ್ ಸಂಪೂರ್ಣವಾಗಿ ಶಿಥಿಲವಾಗೋಯಿತು, ಬಿಲ್ಡಿಂಗ್ ಎಲ್ಲ ಬೀಳೋ ಪರಿಸ್ಥಿತಿ ಇತ್ತು. ನಾನು ಆ ಸಂದರ್ಭದಲ್ಲಿ ಏನು ಮಾಡಿದೆ, ರಮೇಶನವರು ಮೇಯರ್ ಆಗಿದ್ದರು, ಅವರಿಗೆ ಒಂದು ಲೆಟ್ರ್ ಕೊಟ್ಟೆ, ಸರ್ ಹಿಂಗಿದೆ, ರಿಪೇರಿ ಮಾಡಿಸ್ಬೇಕು, ಎಲ್ಲ ಬಿಲ್ಡಿಂಗ್ ಬಿದ್ದೋಯ್ತದೆ, ಇದನ್ನು ಮಾ ಏನಾದ್ರು ಮಾಡಿ ಅಂತ. ಬಿಡಿ, ನಾವು ಏನೋ ಮಾಡ್ತೀವಿ, ನಾವು ತಗೊಳ್ತೀವಿ ಅದನ್ನು. ಅವ್ರು ತಗೊಂಡ್ರು, ವಾಪಸ್ ತಗೊಂಡ್ರು. ವಾಪಸ್ ತಗೊಂಡ್ಮೇಲೆ ಅದು ಏನಮ್ಮ, ನಾನೇನು ವಾಪಸ್ ತಗೊಂಡ್ರೆ ನಮಗೇನೋ ಅಲ್ಲಿ ಮಾಡ್ಸೋಕೆ ಬಿಡ್ತಾರೆ ಅಂದರೆ, ಇಲ್ಲ ಇಲ್ಲ ನೀವು ಖಾಲಿ ಮಾಡಬೇಕು, ಖಾಲಿ ಮಾಡಬೇಕು, ಕೊಟ್ಟಿದ್ದ ತಪ್ಪಿಗೆ ಖಾಲಿ ಮಾಡಬೇಕು. ಆಯಿತು. ಅಷ್ಟರಲ್ಲಿ ಇವರೆಲ್ಲ ಕಂಪ್ಲೇಂಟ್ ಮಾಡಿಬಿಟ್ರು, ಅವರ ಫ್ಯಾಮಿಲಿಯವರು, ಇದನ್ನ ನಮಗೆ ಬೇಕು ಬಿಲ್ಡಿಂಗು ಅಂತ ಹಾಕಿದ್ರು, ಕೇಸ್ ಹಾಕಿದ್ರು, ಏನೇ ನಡೀತು.
ಯಾರು?
ಆಮೇಲೆ ನಾನು ಅಲ್ಲಿ ಕರ್ಸೋರು ಇಲ್ಲಿ ಕರ್ಸೋರು, ಕೊನೆಗೆ ಹೇಳಿದೆ ಏನು ತಲೆ ಕೆಟ್ಟು, ಸರಿ ಖಾಲಿ ಮಾಡ್ತೀವಿ ಅಂತೇಳಿ ಅಲ್ಲಿಂದ ಖಾಲಿ ಮಾಡಿ ನಾವು ಇದಕ್ಕೆ ಹೋದೆ, ಏನೋ ಅಭಿಮಾನ್ ಸ್ಟುಡಿಯೋಗೆ. ಅಲ್ಲೊಂದು ವರ್ಷ ಇದ್ದೆ. ಅವರು ಅಲ್ಲಿ ಒಂದು ವರ್ಷ ಏನೋ ರಿಪೇರಿ ಮಾಡ್ಕೊಂಡಿದ್ದೆ ಒಂದು ಜಾಗದಲ್ಲಿ. ಅವ್ರು ಅಲ್ಲೇ ಶೂಟಿಂಗ್ ಶುರು ಮಾಡಿಬಿಟ್ರು, ನಾನು ಇನ್ಸ್ಟಿಟ್ಯೂಟ್ ನಡೆಯೋದಿಲ್ಲ ಅಂತ. ಆ ನಂತರ ನಾನು ಈ ಕಡೆ ಬಂದೆ. ಅವ
ನಾನು ಅಲ್ಲಿಗೆ ಜಾ ಅಲ್ಲಿ ಜಾಗ ಕೃಷ್ಣರಾವ್ ಪಾರ್ಕಲ್ಲಿ ಇದು ಮಾಡಿದ್ರೆ ಅದಕ್ಕೆ ಬಾಡಿಗೆ ಕಟ್ತಿದ್ದ.
ಬಾಡಿ ಏನಿರಲಿಲ್ಲ, ಫ್ರೀಯಾಗಿತ್ತು. ಕ ಯಾರೂ ಇರಲೇ ಇಲ್ವಲ್ಲ, ನಾನೇ ಇಲ್ಲ ಎಲ್ಲ ಕಾ ಅಲ್ಲಿ ರಾತ್ರಿ ಹೊತ್ತು ಏನೋ ನಡಿಬಾರ್ದೆಲ್ಲ ನಡೆಯೋದು, ಎಲ್ಲ ಕಾಳು ರೂಪಾಗ್ರು ಎಲ್ಲ ಎಣ್ಣೆ ಹೊಡೆಯೋದೆಲ್ಲ ಇತ್ತು. ನಾವು ಬಂದಮೇಲೆ ಇನ್ಸ್ಟಿಟ್ಯೂಟು ನಡೀತು, ನಮ್ಮ ಟ್ರೈನಿಂಗ್ ನಡೀತು, ಕಾರ್ಯಕ್ರಮ ಮಾಡ್ತಾಯಿದ್ದೆ ಅಲ್ಲೇ. ಥಿಯೇಟ್ರ್ ಟ್ರೈನಿಂಗು, ನಮ್ಮ ಡ್ಯಾನ್ಸ್ ಟ್ರೈನಿಂಗು, ನಮ್ಮ ಫೈಟ್ ಟ್ರೈನಿಂಗ್ ಎಲ್ಲ ಅಲ್ಲೇ ನಡೆಯೋದು, ಒಂಚೂರು ನಡೀತಾಯಿತ್ತು. ಇನ್ನೂ ಒಳ್ಳೇದಾಗಲಿ ಚೆನ್ನಾಗಾಗಲಿ ಅಂತ ನಮ್ಮ ಆಸೆ ಇತ್ತು. ಅವರು ಇಲ್ಲ ನೀವು ಅದು ನಮಗೆ ಸಂಬಂಧಪಟ್ಟಿದ್ದು ಅಂದಾಗ ಇವರು ನಮ್ಮ ಈಗಿನ ಮಿನಿಸ್ಟರ್ ಆಗಿದ್ದಾರಲ್ಲ ರಾಮಲಿಂಗ ರೆಡ್ಡಿ ಅವರು, ಕರ್ಸಿ ಇಲ್ಲಪ್ಪ ನೀವು ಖಾಲಿ ಮಾಡ್ಬೇಕಂತ. ಆಯ್ತು ಸ್ವಾಮಿ ಮಾಡು.
ಅವಾಗ ಏನಾಗಿದ್ರು
ಅವರಲ್ಲಿ ಮಿನಿಸ್ಟರ್ ಆಗಿದ್ದರು ಎಲ್ಲ. ಆದರೂ ಈಗ ramanagara ಕ್ಕೆ ಬಂದಾಗ ಮೊನ್ನೆ ಪದ್ಮಶ್ರೀ ಬಂದಮೇಲೆ ಅವರೇ ಸನ್ಮಾನ ಮಾಡಿದ್ರು. ಹೇಳಿದೆ, ಸರ್ ಅಲ್ಲಿಂದ ಬಂದು ಇಲ್ಲಿದ್ದೀವಿ ಸರ್, ಏ ಭಾಳ ಸಂತೋಷ, ಒಳ್ಳೇದಾಯ್ತು ಬಿಡಿ.
ಜ್ಞಾಪಿಸ್ಕೊಂಡ್ರೆ ಅದು?
ಹಾಂ, ಯಾಕೆ ನಂತರ ಅಲ್ಲಿಂದ ಕಳಿಸಿದ್ರೆ ಇಲ್ಲಿ ಬಂದೆ, ಇಲ್ಲಿ ಬಂದಾಗ ನೋಡಿ ಪದ್ಮಶ್ರೀಗೆ ನೀವೇ ಸನ್ಮಾನ ಮಾಡ್ತಾಯಿದ್ದೀರ ಅಲ್ವೇ. ಸಮಯ ಎಲ್ಲದಕ್ಕೂ ಉತ್ತರ ಹೇಳುತ್ತೆ. ಅಲ್ಲಿಂದ ಬಂದೆ ಮೌನವಾಗಿದ್ದಿದ್ದಕ್ಕೆ ಮೌನ, ನನ್ನ ತಾಳ್ಮೆ, ನಾನೇನು ಇಂಥದನ್ನೇ ಮಾಡಬೇಕು. ಈಗ ಸಿನಿಮಾ ಮತ್ತೆ ವಾಪಸ್ ಹೋಗ್ಲಿಕ್ಕಾಗಲ್ಲ, ನಮ್ಮ ಹತ್ರ ಹಣ ಇಲ್ಲ, ನಾನು ಸಿನಿಮಾ ಮಾಡಲಿಕ್ಕೂ ಆಗಲ್ಲ. ಆ ಟೈಮಲ್ಲೇ ಮಾಡಲಿಲ್ಲ, ಮಾಡ್ಬೋದಾಯ್ತು ಸೀರಿಯಲ್ ಮಾಡಿ ಸೀರಿಯಲ್ ಮಾಡದೇ ಇದ್ದರೆ. ಸೀರಿಯಲ್ ಸೀರಿಯಲ್ ಒಂದು ದುರದೃಷ್ಟಕರ, ಅಲ್ಲಿ ಭಾಳಷ್ಟು ಹಣ ಹೋಯಿತು, ಸಮಯ ಹೋಯಿತು. ಈಗ ಅದನ್ನು ನೆನೆಸ್ಕೊಂಡೇನು ಪ್ರಯೋಜನ ಇಲ್ಲ. ಈಗ ನಾನು ಸಂಸ್ಥೆ ಕಟ್ಟಿದ್ದೀನಿ, ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ. ಇವಾಗ ರಾಷ್ಟ್ರೀಯ ಶೌರ್ಯ ಕಲಾ ಮಹಾವಿದ್ಯಾಲಯ ಮಾಡಬೇಕು ಅಂತ ಒಂದು ದೊಡ್ಡ ಕನಸು, ಒಂದು ವಿಶ್ವವಿದ್ಯಾಲಯ ಸಮರ ಕಲೆಗಳಿಗೆ ಭಾಳ ಇಂಟ್ರೆಸ್ಟಿಂಗಾಗಿ ಎಲ್ಲ ಕೇಳಿದ್ರು. ಶಸ್ತ್ರ ಮತ್ತು ಶಾಸ್ತ್ರವನ್ನು ಒಟ್ಟಿಗೆ ತರುವಂಥದ್ದು. ಶಾಸ್ತ್ರ ಗುರುಕುಲಗಳಲ್ಲಿ ನಡೀತದೆ, ಶಸ್ತ್ರ ಹೇಳ್ಕೊಡೋದಿಲ್ಲ. ಈಗಿನ ಕಾಲಕ್ಕೆ ಶಸ್ತ್ರ ಬೇಕು, ನಮ್ಮಲ್ಲೇ ಇದೆ, ಹೊಸ್ದಾಗಿ ಏನಿಲ್ಲ, ಇರೋದನ್ನೇ ನೀವು ವಿದ್ಯೆ ಕಲಿಸ್ಬೇಕಷ್ಟೆ. ಅದರಲ್ಲೊಂದು ಸಬ್ಜೆಕ್ಟ್ ಆಗಬೇಕು, ಯಾಕೆ ಆಗಬಾರ್ದು? ಒಪ್ಕೊಂಡಿದ್ದಾರೆ. ಅಲ್ಲಿ ಭಾಳ ಪಿ ಎಮ್ ಅವ್ರಿಗೂ ಹೋಗಿದೆ ನಮ್ಮದು. ನೋಡುವ, ಸ್ಕಿಲ್ ಇಂಡಿಯಾದಲ್ಲಿ ತರಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ನೂರಾರು ಜನ ಯುವಕರಿಗೆ ಕೆಲಸ ಆಗುತ್ತೆ, ಉದ್ಯೋಗ ಸಿಗುತ್ತೆ. ಈಗ ಕರಾಟೆಯವರು ಇಲ್ಲಿಂದ ಫಾರಿನ್ಗೆ ಹೋಗ್ತಾರೆ, ಬೆಲ್ಟ್ ತೊಗೊಂಬರ್ತಾರೆ, ನಾನು ರೆಡ್ ಬೆಲ್ಟು, ಆ ಬೆಲ್ಟು, ಈ ಬೆಲ್ಟು ಅಂತಾರೆ. ನಮ್ಮಲ್ಲೇ ಇರೋ ಕಲೆ ಫಾರಿನ್ಗೆ ಹೋಗಿ ಓಲ್ಡ್ ವೈನ್ ಇತ್ತ ನ್ಯೂ ಬಾಟಲ್ ಅಂತ ಕತೆ ಅದು. ನಮ್ಮಲ್ಲೇ ನಮ್ಮ ಮನೆ, ನಮ್ಮ ಸರ್ಕಾರನೇ ಮಾನ್ಯತೆಗಳು ಕೊಟ್ಟರು ವಿಶ್ವವಿದ್ಯಾಲಯಗಳಲ್ಲಿ ಅದ್ರ ಮಾನ್ಯತೆ. ಈಗ ನನಗೆ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಮತ್ತು ಜನಪದ ವಿಶ್ವವಿದ್ಯಾಲಯದಲ್ಲಿ ಇದಕ್ಕೆ ಮಾನ್ಯತೆ ಕೊಟ್ಟು ಎರಡು ಸರ್ಟಿಫಿಕೇಟ್ ಕೋರ್ಸ್ ಕೊಟ್ಟಿದ್ದಾರೆ, ಡಿಪ್ಲೊಮಾ ಕೊಟ್ಟಿದ್ದಾರೆ. ನಾನು ಜನಪದ ವಿಶ್ವವಿದ್ಯಾಲಯದಲ್ಲಿ ಎಂಟು ವರ್ಷ ಎರಡು ಟರ್ಮು ನಾನು ಸಿಂಡಿಕೇಟ್ ಮೆಂಬರ್ ಆಗಿದ್ದೆ. ಅಲ್ಲಿ ಸಿಂಡಿಕೇಟಲ್ಲಿ ಕೂತಾಗ ಎಲ್ಲ ನಮ್ಮ ಜೊತೆ ಪ್ರೊಫೆಸರ್ಗಳು, ಡಾಕ್ಟ್ರೇಟ್ಗಳೇ ಇರೋರು. ವಿದ್ಯೆ ಇರೋರಿಗೆ ಎಲ್ಲರೂ ಪಾಠ ಮಾಡ್ತಾರೆ. ಮಿನಿಮಮ್ ಪಿ ಯು ಸಿ ಓದೋನೇ ಬರಬೇಕು ಯೂನಿವರ್ಸಿಟಿಗೆ ಅಂದರೆ ದೊಡ್ಡ ಫೋಕ್ಲೋರ್ ಯೂನಿವರ್ಸಿಟಿ ಇದು ಫೋಕ್ಲೋರ್ ಜನಪದಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ಯಾಕೆ ಓದ್ ಬರ್ಬೇಕು ಅವನು? ಓದೋನು ಇನ್ನು ಡಿಗ್ರಿ ಕೊಡಿ, ಓದದೇ ಇದ್ದವನು ಏನು ಕೊಡ್ತೀರ ಅದೇ ಹೇಳಿ ಫಸ್ಟು ಅಂತ. ಈಗ ಸರ್ಟಿಫಿಕೇಟ್ ಕೋರ್ಸ್ ಕೊಟ್ಟಿದ್ದಾರೆ. ಅವ್ನು ಓದಲ್ಲ ರೀ, ನಮ್ಮ ಕಲಾವಿದರೆಲ್ಲ ಓದೇ ಇದ್ದಾರಾ? ಎಲ್ಲ ಭಾಳಷ್ಟು ಓದದೇ ಇರೋರೇ ನಮ್ಮ ಜನಪದ ಕಲಾವಿದರು. ಅವರು ಅವರು ಪಾಠ ಮಾಡ್ತಾರೆ ಬಂದು, ಅಷ್ಟು ಅದ್ಭುತವಾದ ಕಲಾವಿದರು ಅವರು. ಅವರಿಗೆ ನೀವು ಒಂದು ಸರ್ಟಿಫಿಕೇಟ್ ಕೊಡೋದಿಲ್ಲ. ಕಾರಣ ಏನು, ಸರ್ಟಿಫಿಕೇಟ್ ಯಾಕೆ ಬೇಕು ಅಂದರೆ ಅರವತ್ತು ವರ್ಷ ಆದ್ಮೇಲೆ ಒಂದು ಪೆನ್ಷನ್ ಬರ್ತದೆ. ನಿನ್ನ ಹತ್ರ ಏನಾದರೂ ಇರ್ಬೇಕು ತಾನೆ ದಾಖಲಾತಿ, ಇದು ಅದು ಹೆಂಗೆ ಆಗ್ತದೆ? ಎರಡು ವಿಶ್ವವಿದ್ಯಾಲಯಗಳು ಕೊಟ್ಟಿದ್ದಾರೆ. ಈಗ ನಮ್ಮದು ಒಂದು ಜ ಜನಪದ ಡಿಪ್ಲೊಮಾ ಆಯಿತು. ಈ ವರ್ಷ ಜನಪದ ಡಿಪ್ಲೊಮೊ ಮತ್ತು ನಮ್ಮ ಸಮರ ಕಲೆಗಳ ಡಿಪ್ಲೊಮೊ ಸರ್ಟಿಫಿಕೇಟ್ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ವಿ.
ಸೊ ನೀವೊಂದು ಯೂನಿವರ್ಸಿಟಿ ಮಾಡಕ್ಕೆ ಹೊರಟಿದ್ದೀರಿ
ಹೌದು, ಅದೇ ನನ್ನ ಕನಸು.
ramanagara ದಲ್ಲಿ.
ಎಲ್ಲಾಗುತ್ತೆ, ಜಾಗ ಎಲ್ಲಿ ಸಿಗುತ್ತಲ್ಲಿ, ಜಾಗಕ್ಕೆ ಅಪ್ರೋಚ್ ಆಗಿದೆ, ಜಾಗ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅಲ್ಲ, ಬಾ ramanagara ನನಗೆ ಜನಪದ ಲೋಕ ಬಂದಾದ್ಮೇಲೆ ಭಾಳ ಆಸೆ ಆಯಿತು, ಆವಾಗ ಇಲ್ಲಿ ಸೆಟ್ಲಾಗ್ಬೋದು ಅಂತ. ಜೊತೆಗೆ ಟ್ರೈನಿಂಗಿಗೆ ಭಾಳ ಅನುಕೂಲಗಳಿತ್ತು. ಆಗೆಲ್ಲ ನಾವು ಬಂದಾಗ ಇಪ್ಪತ್ತು ವರ್ಷಗಳಿಂದ ಏನೂ ಇರಲಿಲ್ಲ ಇಲ್ಲಿ. ಆಗ ಅಲ್ಲಿ ಜಾಗ ಸಿಕ್ತು, ಲೀಸಿಗೆ ತೊಗೊಂಡು ಬಿಲ್ಡಿಂಗ್ ಎಲ್ಲ ಕಟ್ಟಿ ಈಗ ನಮ್ಮ ಇನ್ಸ್ಟಿಟ್ಯೂಟ್ ನೋಡಿ ನೋಡಿ ಆಮೇಲೆ ತರಬೇತಿಗಳು ಸ್ಟಾರ್ಟ್ ಮಾಡೋದು, ಸ್ಟಂಟು ಶುರು ಮಾಡಿದೆ. ಸ್ಟಂಟ್ ಕ್ಲಾಸ್ ನಡೀತಾಯಿತ್ತು ಮೊದಲು, ಬಿಗಿನಿಂಗ್ ಸ್ಟಂಟ್ ಕ್ಲಾಸೇ ನಡೀತಿತ್ತು. ಆಮೇಲೆ ನಮ್ಮ ಅಕಾಡೆಮಿಯ ಏನು ಕ್ಲಾಸಸ್ ಇದಾವಲ್ಲ ಸಮರ ಕಲೆಗಳದ್ದು, ಅದ್ರ ಬಗ್ಗೆ ಜಾಸ್ತಿ ಕೆಲಸ ಮಾಡೋದು.
ಯಾವ್ಯಾವ್ದ್ರಲ್ಲಿ ಜಾಸ್ತಿ ನಿಮ್ಮದು ಪಾಪ್ಯುಲರ್ ಆಗುತ್ತೆ?
ಅಲ್ಲ, ಪಾಪ್ಯುಲರ್ ಆಗಿದ್ದು ನಮ್ಮ ಶೌರ್ಯ ಪರ್ವ ಶೌರ್ಯ ಕಲೆಗಳ ಪ್ರದರ್ಶನದಲ್ಲಿ ಅವಲೇ ನನ್ನ ರೆಕಗ್ನೈಸ್ ಸಿಕ್ಕಿದ್ದು. ಯಾಕೆಂದರೆ ಯಾರೂ ಈ ತಂಡಗಳನ್ನ ಒಂದು ಪ್ಲ್ಯಾಟ್ಫಾರ್ಮ್ ತರಲಿಲ್ಲ. ಈ ನಮ್ಮ ಸಮ ಜಾ ಸಾಂಪ್ರದಾಯಿಕ ಸಮರ ಕಲೆಗಳನ್ನ. ಮಾರ್ಷಲ್ ಆರ್ಟ್ ಅಂದರೆ ಮಾಡ್ರನ್ ಮಾಡ್ರನ್ ಮಾರ್ಷಲ್ ಆರ್ಟ್ಸ್ ಅದು ನಮ್ಮ ಸಾಂಪ್ರದಾಯಿಕ, ಅದು ವೇದಿಕೆಗೆ ತಂದಿದ್ದೆ ನಾನು. ಇವತ್ತು ದೊಡ್ಡ ಪ್ಲಾಟ್ಫಾರ್ಮ್ ಅದು ಶೌರ್ಯ ಪರ್ವ, ದೊಡ್ಡ ಫೆಸ್ಟಿವಲ್. ಆಮೇಲೆ
ಅಲ್ಲ, ಯಾವ್ದಾವ್ದು ಮಾಡ್ತೀರ ಅದ್ರಲ್ಲಿ?
ಕಲರಿ
ಇಡೀ ರಾಷ್ಟ್ರ ಇಡೀ ರಾಷ್ಟ್ರದ ಇಪ್ಪತ್ತು ಇಪ್ಪತ್ತೈದು ತಂಡಗಳು ಬರ್ತವೆ. ನಮ್ಮದೊಂದೇ ಅಲ್ಲ, ನಮ್ಮದೊಂದು ತಂಡ ಇರ್ತದೆ, ಬೇರೆ ಎಲ್ಲ ತಂಡಗಳು ಬರ್ತದೆ. ಈ ವರ್ಷ ಕಳೆದ ವರ್ಷದಿಂದ ನಮ್ಮ ಮಲ್ಕಂಬ ಸ್ಟಾರ್ಟ್ ಆಯಿತು. ಮಲ್ಕಂಬನೂ ನಮ್ಮದೇ ಒಂದು ತಂಡ ಆಯಿತು. ಮಲ್ಕಂಬ ನಾನು ಹತ್ತು ವರ್ಷಗಳಿಂದಲೂ ಮಾಡ್ತಾಯಿದ್ದೆ, ಬೇರೆ ತಂಡಗಳು ಬಂದು ಇಲ್ಲಿ ಪ್ರದರ್ಶನ ಮಾಡ್ತಾಯಿದ್ದು. ಈಗ ಈ ನಮ್ಮದೇ ಸ್ಕೂಲ್ ಸ್ಟಾರ್ಟ್ ಆಗೋಯ್ತು. ಶೌರ್ಯ ಪರ್ವ ನೀವು ಯಾವಾಗ ಗುರುಗಳಿಗೆ ನಮಸ್ಕಾರ ಮಾಡ್ತೀರೋ ತಟ್ಟೋದು ಸರ್ವಸಾಮಾನ್ಯ. ಇದು ಮಾಡೋದನ್ನೇ ಗುರು ನಿಮ್ಮನ್ನು ನೋಡೋದು, ಕೈ ಕೊಡೋದು ಮಾಡೋದೆಲ್ಲ ಅದು ನಮಗೆ ಸಂಪ್ರದಾಯ ಅಲ್ಲ, ಅದು ಯಾವ ಗೊತ್ತಿಲ್ಲ ಅದು ಯಾವ ಅಂತ. ನಾವಂತೂ ಗುರುಗಳಿಗೆ ನಮಸ್ಕಾರ ಮಾಡೇ ಮಾಡ್ತಾಯಿದ್ದೀವಿ. ಕುಸ್ತಿ, ಮಲ್ಲಕಂಬ ನಮ್ಮ ಸಮರ ಕಲೆಗಳು ಮಾಡಬೇಕಾದ್ರೆ ನಾವು ಆಲ್ಮೋಸ್ಟ್ ಅಲ್ಲಿ ಮಾಡೇ ಮಾಡ್ತೀವಿ, ತಪ್ಪೇನಿಲ್ಲ ಅದು. ಒಂದು ಗುರುಗಳಿಗೆ ಮಾಡ್ತೀವಿ, ಒಂದು ತಂದೆ ತಾಯಿಗಳಿಗೆ, ಒಂದು ನನ್ನ ದ ಭೂಮಿಗೆ, ನನ್ನ ಜನ್ಮ ಕೊಟ್ಟ ಭೂಮಿಗೆ.
ಪ್ರಶಸ್ತಿ ತಗೊಳಕ್ ಹೋದಾಗ ಹಿಂಗೆ ಅಂದ್ಬಿಟ್ಟು ಹೋಗ್ತೀನಿ,
ಹಾಂ, ಹೌದು,
ಯಾರಿಗೆ ಮಾಡಿದ್ರು,
ಗುರುಗಳಿಗೆ. ಎದುರು ಕೂತಿದ್ದ ಪ್ರಧಾನಮಂತ್ರಿಯವರು ಏನು ವಿಶ್ವಗುರು, ನನ್ನ ನನ್ನ ಗುರು ನೆನೆಸ್ಕೊಂಡೆ, ನಮ್ಮ ರಾಷ್ಟ್ರದ ಪ್ರಧಾನಿ ಅಲ್ವಾ, ಮತ್ತು ತಪ್ಪೇನಿಲ್ಲ. ಆಮೇಲೆ ಟರ್ನಾಗಿ ಹೋಗಿ ಇವರಿಗೆ ರಾಷ್ಟ್ರಪತಿಗಳು ಮಾಡಿದೆ. ನಾನು ಬಂದು ಮಾಡಿದಾಗ ನಿಜವಾಗ್ಲೂ ಚಾಮುಂಡಿನಿದ್ದಾಗೆ ನಿಂತಿದ್ರು ಅವರು. ನಾನು ಅನಿಸ್ಕೊಂಡೆ ದೇವ ದೇವ ಮಹಾಮಾತೆ ಅಂತ. ಬಹುತ್ ಅಚ್ಚ ಅಂತ ಹೇಳಿದ್ರು, ತಮ್ಮ ಆಶೀರ್ವಾದ ಅಂತ. ಇನ್ನೇನು,
ಯಾರನ್ನು ಕರ್ಕೊಂಡು ಹೋಗಿದ್ರು,
ನನ್ನ ಫ್ಯಾಮಿಲಿ ಬಂದಿದ್ದು, ನನ್ನ ವೈಫು, ನನ್ನ ತಮ್ಮನ ಮಗ,
ಎಷ್ಟು ಕೊಟ್ಟರು ಅಂತ ಕೇಳಿದ್ರಲ್ಲ, ಯಾರು
ನನ್ನ ಹೆಂಡತಿ.
ಏನು ಕೇಳಿದ್ರು?
ದುಡ್ಡು ದುಡ್ಡು ಎಷ್ಟು ಬರ್ತದೆ ಬಂದು ಕೊಡ್ತಾರೆ, ನೀನೇ ಇಸ್ಕೊ ಅಂತ. ಯಾರು ಕೊಟ್ಟರೆ ಕೊಡ್ಬೇಕು, ಇಸ್ಕೋಬೇಕು. ಏನು ಜ ಈಗ ಅರವತ್ತು ಮಿಲಿಯನ್ ಜನ ನೋಡಿದ್ರಂತೆ, ಒಂದೊಂದು ರೂಪಾಯಿ ಕೊಟ್ಬಿಟ್ರೆ ಅರವತ್ತು ಕೋಟಿ ಆಯ್ತದೆ. ನಾನೊಂದು ಇನ್ಸ್ಟಿಟ್ಯೂಟ್ ಕಟ್ಬಿಡ್ತೀನಿ, ವಿಶ್ವವಿದ್ಯಾಲಯ ಕಟ್ಬಿಟ್ಟು ಶಾಶ್ವತವಾಗಿ. ಅರವತ್ತು ಮಿಲಿಯನ್ ಅಂದ್ರೆ ಆರು ಕೋಟಿ ಆಯ್ತಲ್ಲ, ಆರು ಕೋಟಿ ಅಂದರೆ ಆರು ಕೋಟಿ, ಒಂದು ರೂಪಾಯಿ ಆರು ಕೋಟಿ ಆಯ್ತು. ಅದು ಯಾರು ಕೊಡಿಸಿದ್ರೆ ನೀವೆಲ್ಲ ಯಾರು ಮನ್ಸು ಮಾಡಿ ಒಂದು ವಿಶ್ವವಿದ್ಯಾಲಯ ಕಟ್ಟೋಣ.
ಸರ್ಕಾರ ಏನು ಕೊಡಲಿಲ್ಲ?
ಏನು ಎರಡು ದಿನ ಓದೋ ಇದ್ದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಂದಿದ್ದೆ. ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಮೆಡಲ್ ಕೊಟ್ಟಿದ್ದಾರೆ ನೋಡಿ. ಇದಕ್ಕಿಂತ ಏನು ಬೇಕು? ಸರ್ಕಾರ ಗುರುತಿಸಿದೆಯಲ್ಲ, ಇದಕ್ಕಿಂತ ಏನು ಬೇಕು? ಒಬ್ಬ ಸಾಮಾನ್ಯ ಸ್ಟಂಟ್ ಕಲಾವಿದ, ಸಿನಿಮಾದ ಲೆಕ್ಕದಲ್ಲಿ ಸ್ಟಂಟ್ ಕಲಾವಿದ ನಾನು. ರಾಷ್ಟ್ರ ಮಟ್ಟದಲ್ಲಿ ಒಂದು ಪದ್ಮಶ್ರೀ ತಗೊಳ್ಳೋದಕ್ಕೆ ಅರ್ಹತೆ ಪಡೆದಿದ್ದೀನಿ ಅಂದರೆ ಇಡೀ ಎಲ್ಲ ಸಮರ ಕಲೆಗಳಿಗೆ ಸಲ್ಲುತ್ತೆ, ಎಲ್ಲ ಗುರುಗಳಿಗೆ ಸಲ್ಲುತ್ತೆ. ಸ್ಟೇಟ್ನವರು ನಮ್ಮ ಸ್ಟೇಟ್ನವ್ರು ನೆಲೆಸ್ಕೊಡ್ತಾರೆ ಬಿಡ್ತಾರೆ, that is secondary. ಇವತ್ತೆಲ್ಲವನ್ನು ಬಿಟ್ಟು ಇಲ್ಲಿ ನಾನು ನನ್ನದೇ ಆದ ಅಕಾಡೆಮಿಲಿ ಕೂತಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ ಗುರುಸ್ಥಾನದಲ್ಲಿ. ನನಗೆ ಅದು ಆತ್ಮತೃಪ್ತಿ ಇದೆ, ಸಂತೋಷ ಇದೆ. ಪದ್ಮಶ್ರೀಗೆ ಯಾವುದೇ ಆದಂಥ ಅನುದಾನ ಸರ್ಕಾರದಲ್ಲಿ ಘೋಷಣೆ ಆಗಿಲ್ಲ. ಕಾರಣ ಅಂದರೆ ಪದ್ಮಶ್ರೀನೇ ಭಾಳ ಶ್ರೇಷ್ಠವಾದ.
ಅಲ್ಲ, ನಿಮ್ಮ ಹೆಂಡತಿ ಕೇಳಿದ್ರಲ್ಲ ಅಲ್ಲಿ
ನನ್ನ ಹೆಂಡತಿ ಅಪ್ಪ ಭಾಷೆ ಕೇಳ್ತಾರೆ, ಅವ್ರಿಗೇನು ಮಾಡಲಿಲ್ವಲ್ಲ ಕೇಳ್ತಾರೆ.
ಬೇರೆ ರಾಜ್ಯದಲ್ಲಿ ಈಗ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಇಪ್ಪತ್ತೈದು ಲಕ್ಷ ಇದೆ ಕೊಡ್ತಾರೆ, ಇಪ್ಪತ್ತೈದು ಸಾವಿರ ಪೆನ್ಷನ್ ಕೊಡ್ತಾರೆ. ಆಮೇಲೆ ಹರಿಯಾಣದಲ್ಲೂ ಕೊಡ್ತಾರೆ, ಎರಡು ಮೂರು ರಾಜ್ಯಗಳಲ್ಲಿ ಕೊಡ್ತಾರೆ. ಅಟ್ಲೀಸ್ಟ್ ನಮಗೆ ಈಗ ನಮ್ಗೆ ವಯಸ್ಸಾಯ್ತು, ಈಗೇನು ದುಡಿತಾ ಇದ್ದೀವಿ, ಮುಂದೆ ಏನು ನಮಗೇನು ಹತ್ತು ಲಕ್ಷ ಐವತ್ತು ಲಕ್ಷ ಕೊಡೋದು ಬೇಡ, ನಮಗೊಂದು ಪೆನ್ಷನ್ನು ನಮ್ಮಲ್ಲ ಒಂದು ಫಾರ್ಮೇಷನ್ ಮಾಡಿದ್ದಾರೆ, ಒಂದು ಒಂದು ಗ್ರೂಪ್ ಏನೋ ಮಾಡಿ ಮಾಡ್ತಾಯಿದ್ದಾರೆ, ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ ಪೆನ್ಷನ್ ಆದರೂ ಕೊಡಿ ಅಂತ. ಭಾಳಷ್ಟು ಜನ ಭಾಳಷ್ಟು ಕಲಾವಿದರಿದ್ದಾರೆ, ಅವ್ರಿಗೇನು ಭಾಳ ಜೀವನ ಕಷ್ಟ ಇದೆ. ಪದ್ಮಶ್ರೀ ಬಂದಿದೆ ಸ್ವಾಮಿ, ಈಗ ಎಲ್ಲರೂ ಕರೀತಾರೆ, ಹೋಗಲೇಬೇಕು. ಫೋನ್ ಬರ್ತದೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ನಾವೇ ಹೋಗ್ಬೇಕು ಅಲ್ವಾ? ಅವ್ರೇನು ತಿಳ್ಕೊಂಡಿದ್ದಾರೆ, ಎಲ್ಲರೂ ಹಾಗೆ ತಿಳ್ಕೊಂಡಿದ್ದಾರೆ ಪದ್ಮಶ್ರೀಗೆ ಜೊತೆಲಿ ದುಡ್ಡು ಬರ್ತದೆ ಅಂತ.
ಈಗ ನಿಮ್ಗೆ ಯಾರು ಸನ್ಮಾನ ಮಾಡ್ತಾರೆ? ಬೂಕರ್ ಬಂದಾಗ ಅವ್ರಿಗೆ ಕರೆದು ಎಲ್ಲರೂ ಸನ್ಮಾನ ಮಾಡ್ತಾರೆ.
ಆಮೇಲೆ ಇಲ್ಲಿ ರಾಮ ramanagara ಜಿಲ್ಲೆ ಮೈಸೂರಿಗೆ ಹೋದೆ, ಮುಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತು. ಇಲ್ಲಿ ಅಂಬೇಡ್ಕರ್ ನಮ್ಮ ನಗರ ನಗರಸಭೆಯಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಿದಾಗ ಮಾಡಿದ್ರು. ಆಮೇಲೆ ಇನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಹೋದೆ, ಅಲ್ಲಿ ಸನ್ಮಾನ, ಎಲ್ಲಿ ಹೋಗ್ತೀರ ಅಲ್ಲಿ ಸನ್ಮಾನ ಮಾಡ್ತಾರೆ, ಸ್ಕೂಲ್ಗಳಲ್ಲಿ ಕರಿತಾ ಇರ್ತಾರೆ. ಆಮೇಲೆ ಮನೆ ವಾಲಿಬಾಲ್ ಯಾವುದೋ ಒಂದು ಥ್ರೋಬಾಲ್ ಅಸೋಸಿಯೇಷನ್ ಒಂದು ಕರೆದ್ರು, ಹೋದೆ. ಅವ್ರ ಮೋಟಿವ್ ಏನು ಅಂದರೆ ಹೇಳಿ ಹೇಳಬೇಕಷ್ಟೆ, ನೀವು ಸೋಲನ್ನು ಕಂಡಾಗ ಸೋಲನ್ನು ಸ್ವೀಕಾರ ಮಾಡುವಂತೀನಿ. ಯಾಕೆ ಅಂದರೆ ಸೋಲು ಸ್ವೀಕಾರ ಆದಾಗಲೇ ನಿನ್ನ ಗೆಲುವು ಬರೋದು.
ಅಲ್ಲಿ ಬಂದಿದ್ದ ಚಿತ್ರರಂಗದಿಂದ ಚಿತ್ರರಂಗದವ್ರು ಚಿತ್ರರಂಗದವರು
ಹಾಂ, ಯಾಕಂದರೆ ಫೋನ್ ಮಾಡಿದ್ದಷ್ಟೇ, ಇನ್ನೂ ಏನು ಮಾಡಿಲ್ಲ.
ಯಾರು ಮಾಡಿದ್ರು?
ಚೇಂಬರಿಂದ ಬಂದಿತ್ತು, ಈ ಥರ ಸನ್ಮಾನ ಮಾಡಬೇಕು ಅಂತಿದ್ವಿ ಸರ್, ಭಾಳ ಸಂತೋಷ ಆಯಿತು, ಅಭಿನಂದನೆಗಳು, ಬ ಕರಿತೀವಿ ಬನ್ನಿ. ಆಮೇಲೆ ನಾನು ಅನಂತ್ನಾಗ್ ಅವ್ರದ್ದು ಇನ್ನೂ ಆಗಿಲ್ಲ, ಎರಡು ಬ್ಯಾಚಲ್ಲಿ ಆಗ್ತಲ್ಲ ನಮ್ಮದು, ಎರಡನೇ ಬ್ಯಾಚಲ್ಲಿ ಅವರಾಗಿದೆ. ಮುಂದೇನೋ ಕರೀತಾರೇನೋ ಗೊತ್ತಿಲ್ಲ, ಕರೆದ್ರೆ ಹೋಗ್ತೀವಿ.
ನಿಮ್ಮ ಸ್ಟಂಟ್
ಚಂಟಿನಿಯನ್ನು ಈಗ ಕರೆದ್ರು, ನಾಳೆ ಬನ್ನಿ ಸರ್ ಅಂತ ಇವತ್ತು ಹೇಳ್ತಾವ್ರೆ. ನಾಳೆ ನಾಳೆ ನೋಡೋಣ. ಇಲ್ಲಿ ನನಗೆ ಸ್ಯಾಟರ್ಡೆ ಸಂಡೇ ವರ್ಕಿಂಗ್ ಡೇ, ಜಾಸ್ತಿ ಕೆಲಸ ಇರ್ತದೆ.
ಅಲ್ಲ, ಸರ್ಕಾರ ಏನು ಕಾರಣ ನಿಮ್ಗೆ ಏನು ಇದು ಮಾಡಿಲ್ಲ?
ಇಲ್ಲ, ಸರ್ಕಾರಕ್ಕೆ ಗೊತ್ತಿದೆಯೇನೋ ಗೊತ್ತಿಲ್ಲ ನನಗೆ, ಯಾರನ್ನ ಕೇಳ ಹಾಂ ಗೊತ್ತಿರುತ್ತಾ ಅವ್ರು ಯಾರು ಸರ್ಕಾರದಿಂದ ಏನು ಅಭಿನಂದನೆಗಳು ಇಲ್ಲ.
ನಿಮ್ಮ ಪ್ರಶಸ್ತಿ ಬಂದಿರೋದ
ಡಿಪಾರ್ಟ್ಮೆಂಟ್ ಎರಡು ಇದಾವೆ ಅದಕ್ಕೆ, ವಾರ್ತಾ ಇಲಾಖೆ ಒಂದಿದೆ, ಕನ್ನಡ ಸಂಸ್ಕೃತಿ ಇಲಾಖೆ. ಅವರಾದರೂ ಹೇಳ್ಬೇಕಲ್ಲ, ವಿಶ್ ಮಾಡ್ಬೋದಲ್ಲ. ಮಾಡಲ್ಲ. ರಾಜ್ಯೋತ್ಸವ ಬಂದಾಗಲೇ ಮಾಡಲಿಲ್ಲ ಅವರು ಇಲ್ಲಿ ಡಿಸ್ಟಿಕಲ್ಲಿ. ಇನ್ನು ಏನೋ ಪರಿಚಯ ಇರೋದಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು ನಮ್ಗೆ ಭಾಳ ಬೇಕಾದವರು, ಕರ್ ಸನ್ಮಾನ ಮಾಡಿದರು. ಆ ಥರ ಇದ್ದಾಗ
ಬೇಸರ ಇದೆಯಾ?
ಬೇಸರ ಅಲ್ಲ, ನಮ್ಮ ಈಗ ನನ್ನ ಮನೆಯಲ್ಲೇ ನಮ್ಮನ್ನು ಗುರುತಿಸ್ತಾ ಇದ್ದಾಗ ಇನ್ನೇನು ಬೇಸರ ಮಾಡೋದು? ಇನ್ಯಾರು ಗುರುತಿಸ್ತಾರೆ ನಮ್ಮನ್ನ? ಏನು ಡೆಲ್ಲಿಯಿಂದ ಕರ್ ಸನ್ಮಾನ ಮಾಡ್ತಾರೆ? ಡೆಲ್ಲಿಗೆ ಹೋದೆ ನಮ್ಮ ಕನ್ನಡ ಸಂಘದವರು ಕರ್ ಸನ್ಮಾನ ಮಾಡಿ ಒಂದು ನಾವು ಉಳ್ಕೊಳ್ಳಿಕ್ಕೆ ಎರಡು ದಿನ ಅವಕಾಶ ಕೊಟ್ಟು ಎಲ್ಲ ಮಾಡಿಕೊಟ್ರು ದೆಹಲಿ ಕನ್ನಡ ಸಂಘದವರು. ಅವರಿಗೆ ಅವ್ರಿಗೆ ಅಭಿಮಾನ ಇದೆ. ನಮ್ಮ ಸ ಕನ್ನಡ ಸ ನಾನಲ್ಲ, ನನ್ನ ಜೊತೆ ಆರು ಜನ ನನ್ನ ಜೊತೆ ಅವರು ಸಿಲ್ಲೆಖ್ಯಾತ ಅಮ್ಮ ಕಣ್ ಕಾಣೋದಿಲ್ಲ ಅವ್ರಿಗೆ, ನೂರ ಮೂರು ವರ್ಷ ಅಂಥವ್ರನ್ನ ಗುರುತಿಸಿ ಸನ್ಮಾನ ಮಾ ಪದ್ಮಶ್ರೀ ಈಗ ಗುರುತಿಸಿ ಕೊಡುವಂಥ ಕೆಲಸ. ನಾನು ಸ್ಟಂಟ್ ಕಲ ನನಗೆ ಇದು ಕನಸಲ್ಲೂ ನಾನು ತಿಳ್ಕೊಂಡಿದ್ದೆ ಬರುತ್ತೆ ಅಂತ. ಬಂದಿದ್ದೆ. ರಾತ್ರಿ ಅನೌನ್ಸ್ ಆದ ಬೆಳಗ್ಗೆ ಫೋನ್ ಬಂತು, ನಾಳೆ ಇಪ್ಪತ್ತಾರು ಇಪ್ಪತ್ತೈದು ತಾರೀಕು ಹೋಮ್ ಮಿನಿಸ್ಟ್ರಿಯಿಂದ you are been ನಾವು ಸೆಲೆಕ್ಟೆಡ್ ಫಾರ್ this, congratulation. ನಾನು ನಿಜವೋ ಯಾರೋ ಯಾರೋ ಬಿಡ್ತಾರೋ ಅಂತ ಆಮೇಲೆ ಮತ್ತೆ ಕೇಳಿದೆ. ಆಮೇಲೆ ಇಲ್ಲ, I am the home secretary speaking, you have to wait till evening, you receive the order. ರಾತ್ರಿ ಅನೌನ್ಸ್ ಆಯಿತು, ಬೆಳಗ್ಗೆ ಹೊತ್ತು ಕನಸಾಗೋಯಿತು. ರಾಜ್ಯೋತ್ಸವ ತಗೊಳ್ಳೋದೇ ದೊಡ್ಡ ಕಷ್ಟ, ಅದು ಅದರಲ್ಲೂ ಏನೋ ಗುರುತಿಸಿ ಕೊಟ್ಟಿದ್ದಾರೆ. ಇದು ಬಂದಿದೆ, ಸರ್ಕಾರ ಇದ್ರ ಬಗ್ಗೆ ಮಾ ಇಷ್ಟು ದಿನ ಮಾಡಿದಾರೇನೋ ಗೊತ್ತಿಲ್ಲ, ಅಟ್ಲೀಸ್ಟ್ ಗುರುತಿಸಿ ಒಂದು ವಿಶ್ ಮಾಡೋದು, ವಿಶ್ವ ಇಲ್ಲದೆ ಇದ್ದಾಗ ಇಂಥ ಇಂಥದ್ದು ನಾನೊಬ್ಬನಿಗೆ ಅಲ್ಲ, ಎಲ್ಲರಿಗೂ ತಾನೇ ಸಲ್ಲತ್ತದು. ಎಲ್ಲ ದೊಡ್ಡ ಪ್ರಶಸ್ತಿಗಳೇ ಅವ್ರು ಕಂಡ್ರೆ ಇವು ನಾವು ಈ ಪ್ರಶಸ್ತಿ ಏನಕ್ಕೆ ಬೆಲೆ ಇಲ್ಲ. ನನಗಲ್ಲ, ಇಡೀ ಕ ಕನ್ನಡ ಚಿತ್ರರಂಗದ ಒಬ್ಬ ಸಾಹಸ ಕಲಾವಿದ ಜೊತೆಗೆ ಒಂದು ಸಮರ ಕಲೆಗಳ ನಾನು ಗುರುಗಳಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆ ಈ ನಮ್ಮ ನಾಡ ಕಲೆಯನ್ನು ನಾನು ಬೆಳೆಸುವಂಥ ಪ್ರಯತ್ನ ಮಾಡಿದ್ದೀನಿ. ಇಂಥದಕ್ಕೆ ಒಂದು ಏನಾದರೂ ವಿಶ್ ಮಾಡಿದ್ರೆ ನಮಗೊಂದು ಸಂತೋಷ, ಓ ಮಾಡಿದ್ದು ಮಾಡಿದ್ದಾರೆ ಅಂತ. ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ನೀವು ಕೇಳಿದ್ದೀರ, ಸಂತೋಷ ಆಯಿತು, ನಿಮಗೆ ಅಭಿನಂದನೆ.